ವಾಹನ ಸವಾರರೇ ಎಚ್ಚರ! ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಗೊತ್ತಾ? ಯುದ್ಧ. ಜಗತ್ತಲ್ಲಿ ನಡೆಯುತ್ತಿರೋ ಯುದ್ಧ. ಜಗತ್ತಿನಲ್ಲಿ ನಡೆಯುತ್ತಿರುವ ಯುದ್ಧದ ಬೆಳವಣಿಗೆ ನೋಡಿದ್ರೆ ಈ ಜಗತ್ತು ಎತ್ತ ಸಾಗ್ತಾ ಇದೆ ಎಂಬ ಭಯ ಕಾಡ್ತಾ ಇದೆ. ಒಂದು ಕಡೆ ಜಲಪ್ರಳಯ, ಇನ್ನೊಂದು ಕಡೆ ದೇಶ ದೇಶಗಳ ನಡುವೆ ಕಾದಾಟ. ರಷ್ಯಾ ಉಕ್ರೇನ್ ಯುದ್ಧ, ಇಸ್ರೇಲ್ ಗಾಜಾ ಯುದ್ಧ, ಇಸ್ರೇಲ್ ಸಿರಿಯಾ ಯುದ್ಧ, ಹಾಗೆ ಭಾರತ ಪಾಕಿಸ್ತಾನ ಕೂಡ ಘೋರ ಯುದ್ಧ ನಡೆಯುವ ಸಾಧ್ಯತೆ ಇತ್ತು. ಆದರೆ ದಿಢೀರ್ ಬ್ರೇಕ್ ಬಿದ್ದೋಯಿತು. ಆದರೆ ಇಸ್ರೇಲ್ ಇರಾನ್ ಯುದ್ಧ, ಎರಡು ದೇಶಗಳ ನಡುವೆ ಯುದ್ಧದ ಭೀಕರತೆಯಿಂದ ಎರಡು ದೇಶಗಳು ರಣರಂಗವಾಗಿವೆ. ಈ ಯುದ್ಧದ ಭೀಕರತೆಯಿಂದ ಇಡೀ ವಿಶ್ವವೇ ನಿಬ್ಬೆರಗಾಗ್ತಾ ಇದೆ. ಹೌದು, ಈ ಭೀಕರತೆಯಿಂದ ಕದನ ತಾರಕಕ್ಕೇರುವ ಬೆನ್ನಲ್ಲೇ ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆಯಾಗುವ ಆತಂಕವಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಸೇನಾ ಸಂಘರ್ಷದಿಂದ ಅಂತಾರಾಷ್ಟ್ರೀಯ ತೈಲ ಮಾರುಕಟ್ಟೆಯಲ್ಲಿ 10% ರಿಂದ 13% ಬೆಲೆ ಏರಿಕೆಯಾಗಿದೆ. ಒಂದು ಬ್ಯಾರೆಲ್ನ ಬೆಲೆ $6ನಷ್ಟು ಹೆಚ್ಚಿಗೆಯಾಗಿದೆ. ಕಚ್ಚಾ ತೈಲ ಬೆಲೆ $78ಗೆ ಏರಿಕೆಯಾಗಿದೆ. ಈ ಯುದ್ಧ ಮುಂದುವರೆದರೆ ಶೀಘ್ರವೇ ಬ್ಯಾರೆಲ್ಗೆ $100 ತಲುಪಬಹುದು ಎಂದು ಮಾರುಕಟ್ಟೆಯ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಇರಾನ್ ಇಸ್ರೇಲ್ ಯುದ್ಧದಿಂದ ತೈಲ ಮಾರುಕಟ್ಟೆಗಳು ಸಂಪೂರ್ಣವಾಗಿ ಅಲುಗಾಡುತ್ತಿವೆ. ಇದರಿಂದಾಗಿ ರಾಜ್ಯದ ಮೇಲೂ ಪರಿಣಾಮ ಬೀರಿ ಪೆಟ್ರೋಲ್ ಡೀಸೆಲ್ ಕೊರತೆ ಕಂಡುಬಂದಿದ್ದು, ಅಡುಗೆ ಎಣ್ಣೆಯ ಬೆಲೆ 3ರಿಂದ 4 ರೂಪಾಯಿ ಏರಿಕೆಯಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ವಸ್ತುಗಳು ಹೆಚ್ಚಾಗುತ್ತಿದ್ದು, ಹೀಗೆ ಯುದ್ಧ ಮುಂದುವರೆದರೆ 30ರಿಂದ 40 ರೂಪಾಯಿ ಹೆಚ್ಚಾಗುವ ಸಾಧ್ಯತೆ ಇದೆ. ಜನಸಾಮಾನ್ಯರ ಬದುಕು ಅಲ್ಲೋಲ ಕಲ್ಲೋಲವಾಗುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಸ್ರೇಲ್ ಇರಾನ್ನ ತೈಲ ನಿಕ್ಷೇಪಗಳ ಮೇಲೆ ದಾಳಿ ಮಾಡಿದ್ದು ಅಪಾರ ಹಾನಿಯನ್ನುಂಟು ಮಾಡಿದೆ. ಅಲ್ಲದೆ ಇರಾನ್ ತೈಲ ಸರಬರಾಜಿಗೆ ಅಡಚಣೆಯುಂಟಾಗಿದ್ದು ಜಾಗತಿಕ ಇಂಧನ ಭದ್ರತೆಗೂ ಧಕ್ಕೆಯಾಗಿದೆ. ಜಾಗತಿಕ ತೈಲ ನಿಕ್ಷೇಪಗಳಲ್ಲಿ ಇರಾನ್ ಇಡೀ ಜಗತ್ತಿನಲ್ಲೇ 9% ನಿಕ್ಷೇಪಗಳನ್ನು ಹೊಂದಿದೆ. ಪ್ರತಿದಿನ ಈ ತೈಲ ನಿಕ್ಷೇಪಗಳಿಂದ 1.5ರಿಂದ 2 ಮಿಲಿಯನ್ ಬ್ಯಾರೆಲ್ಸ್ ತೈಲವನ್ನು ರಫ್ತು ಮಾಡಲಾಗುತ್ತಿದೆ. ಇಸ್ರೇಲ್ ದಾಳಿಯಿಂದಾಗಿ ಇರಾನ್ನಲ್ಲಿ ತೈಲ ಉತ್ಪಾದನೆಯ ಪ್ರಮಾಣ ಕೂಡ ಕುಸಿದಿದೆ. ಇದರಿಂದಾಗಿ ಜಾಗತಿಕವಾಗಿ ತೈಲ ಮಾರುಕಟ್ಟೆಯಲ್ಲಿ ಸಂಚಲನ ಸೃಷ್ಟಿಯಾಗಿದೆ.
ಇರಾನ್ ದೇಶದ ತೈಲ ರಫ್ತು ಏರುಪೇರಾದರೆ ಹಲವು ದೇಶಗಳಲ್ಲಿ ಅಲ್ಪಾವಧಿಯ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇದೆ. ಪ್ರಮುಖವಾಗಿ ಭಾರತ, ಪಾಕಿಸ್ತಾನ, ಇಂಡೋನೇಷ್ಯಾ, ಬಾಂಗ್ಲಾದೇಶಗಳಲ್ಲಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಾಗಲಿದೆ. ಇರಾನ್ನಿಂದಾಗಿ ಚೀನಾ ಅತಿ ಹೆಚ್ಚು ತೈಲವನ್ನು ಖರೀದಿಸುವ ರಾಷ್ಟ್ರವಾಗಿದೆ. ಹೀಗಾಗಿ ಇರಾನ್ ತೈಲ ರಫ್ತು ಕುಸಿತಗೊಂಡರೆ ಏಷ್ಯಾದ ಬಲಿಷ್ಠ ರಾಷ್ಟ್ರಗಳ ಆರ್ಥಿಕ ಪರಿಸ್ಥಿತಿ ಡೋಲಾಯಮಾನವಾಗಲಿದೆ. ಜೊತೆಗೆ ಇತರ ವಸ್ತುಗಳು ದುಬಾರಿಯಾಗಲಿದೆ. ನೋಡಿ, ಹೀಗೆ ಎರಡು ರಾಷ್ಟ್ರಗಳು ವೈಯಕ್ತಿಕ ಪ್ರತಿಷ್ಠೆಗೆ ಯುದ್ಧದ ಮೊರೆ ಹೋಗಿ ಶಾಂತಿಯನ್ನು ಕಳೆದುಕೊಂಡು ನಷ್ಟ ಅನುಭವಿಸಿ ಕಡೆಗೆ ಜಗತ್ತಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು. ಇನ್ನಾದರೂ ಯುದ್ಧ ಮರೆತು ನ್ಯಾಯ, ನೀತಿ, ಧರ್ಮ, ಪ್ರೀತಿ, ಸಹಬಾಳ್ವೆಯಿಂದ ಗಮನಹರಿಸಲಿ ಎಂಬುದು ನಮ್ಮ ಸಿಂಧೂರ ವಾಹಿನಿಯ ಆಶಯವಾಗಿದೆ.